Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ಶನಿವಾರ, ಇವತ್ತೇ ವಿಡಿಯೋ ಶೂಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಾರಣ ಸಿಕ್ಕಾಪಟ್ಟೆ ಬ್ಯುಸಿ. ಬೆಂಗಳೂರು ಈವೆಂಟ್ ಮುಗೀತು, ಬಂದಮೇಲೆ ಎಡಿಟಿಂಗು, ಬೇರೆ ವಿಡಿಯೋ ಶೂಟ್ಸು ಇದೆಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಆದರೆ ನಿಮಗೆ ಆ್ಯಸ್ ಪ್ರಾಮಿಸ್ಡ್ ಸೀರೆಗಳು ಬಂದಿದೆ. ತುಂಬ ಜನರಿಗೆ ಲಾಸ್ಟ್ ಟೈಮ್ ನಾನು ಕೊಡ್ತೀನಿ, ನೆಕ್ಸ್ಟ್ ತರಿಸ್ಕೊಡ್ತೀನಿ, ನೆಕ್ಸ್ಟ್ ತರಿಸ್ಕೊಡ್ತೀನಿ ಅಂತ ಹೇಳ್ತಾನೆ ಬಂದಿದ್ದೆ. ಸೊ ಆ ಕೇಳಿದಂಥ ಎಲ್ಲ ಸೀರೆಗಳು ಬಂದಿದೆ, ಈಗ ಕೊಡಬೇಕು. ಬಂದು 10 ದಿನದ ಮೇಲಾಯಿತು ಸೀರೆಗಳಿದು. ಅವ್ರಿಗೆ ಮಗದವ್ರಿಗೆ ಪಾಪ ಅವ್ರಿಗೆ ತೊಂದರೆಗಳಿರುತ್ತೆ. ದುಡ್ಡು ಹಾಕ್ಬಿಟ್ಟೆ, ದುಡ್ಡು ಹಾಕಿದ್ಮೇಲೆ ನನಗೆ ಅನ್ಸಕ್ಕೆ ಶುರು ಆಯಿತು, ಏನಿದು ಅವ್ರಿಗೆ ದುಡ್ಡು ಹಾಕಿ ನಾನು ಸ್ಟಾಕ್ ಮನೇಲಿ ಇಟ್ಕೊಂಡು ಕುತ್ಕೊಂಡಿದ್ದೀನಿ, ಮನೇಲಿ ಬೈಸ್ಕೊಳ್ತೀನಿ ಕೂಡ ಕೆಲವೊಂದ್ಸಲ. ಅತಿಯಾಗಿ ಸಮಾಜ ಸೇವೆ ಅಂತ ಹೋಗ್ಬಿಟ್ರೆ ಏನಾಗುತ್ತೆ, ನನಗೆ ತೊಂದರೆ. ಅದಕ್ಕೆ ಫಸ್ಟ್ ಇದನ್ನ ಬಂದಿರೋ ಸ್ಟಾಕ್ನ ಕ್ಲಿಯರ್ ಮಾಡೋಣ ಅಂದ್ಕೊಂಡು ಇವತ್ತು ಗಡಿ ಬಿಡಿಯಲ್ಲೇ vlog ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಈ ಸಲ ಲಾಟಲ್ಲಿ ನಾನು ತಗೊಂಡಂತ 2 ಸೀರೆ, ಅದರಲ್ಲಿ ಒಂದು ಹೋಸರನ್ನ ಎತ್ತಿಟ್ಕೊಂಡಿದ್ದು, ಇನ್ನು 2 ಸೀರೆ ನಾನು ಇವಾಗ ನಿಮ್ಗೆ ಉಟ್ಟು ತೋರಿಸ್ತೀನಿ. ಸಾಧ್ಯವಾದರೆ 3 ಸೀರೆ ಉಟ್ಟು ತೋರಿಸ್ತೀನಿ. Because ನಿಮಗೂ ಅನ್ಸುತ್ತೆ, ಕೆಲವ್ರು ಹೇಳ್ತೀರಾ ಮೇಡಮ್ ನೀವು ಉಟ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಂಗಂತಲ್ಲ, ಆ ಕ್ವಾಲಿಟಿ ಆಗಿದೆ. ಹಾಗೆ ಇದು ನಂದು ಹಳೇ ಸೀರೆಯ ಬ್ಲೌಸ್. ಓಕೆ, ನಂದು ಬೇರೆ ಒಂದು ಕಾಟನ್ ಸೀರೆ ಬ್ಲೌಸು. ಇದಕ್ಕೆ ವೈಟ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಇಲ್ಲ ಗೋಲ್ಡ್ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಸೀರೆನ ಉಟ್ಟು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು, ನಾನು ಅವ್ರಿಗೆ ಹೇಳಿದೆ, ಈಗ ಇಷ್ಟೊಂದು ನಾವು ವ್ಯಾಪಾರ ಮಾಡಿಕೊಟ್ಟಿದ್ದೀವಲ್ಲ, ಅಟ್ಲೀಸ್ಟ್ ಶ್ರಾವಣ ಹತ್ರ ಬಂತು, ನಮ್ಮ ಹೆಣ್ಮಕ್ಳಿಗೆ ಒಂದು 100 ರುಪೀಸ್ ಕಡಿಮೆ ಮಾಡಿದ್ರೆ ಎಷ್ಟೊಂದು ಉಳಿತಾಯ ಆದಂಗೆ ಆಗುತ್ತೆ ಅಂತ. ಸೊ ಈ ಸೀರೆಗಳು ಸ್ಪೆಷಲಿ ಈ ಸೀರೆಗಳಿಗೆ 1000 ರೂಪಾಯಿ ಮಾಡಿದ್ದಾರೆ ಈ ಸಲ. ನಾನು 1100 ರೂಪಾಯಿಗೆನೆ ಕೊಡ್ತಾ ಇದ್ದೆ, 1000 ರೂಪಾಯಿ ಮಾಡಿದ್ದಾರೆ. ಕೆಲವೊಂದ್ಸಲ ಫಸ್ಟ್ ಟೈಮ್ ಕೊಟ್ಟಿದ್ರೆ ನಾವು 1000 ರೂಪಾಯಿಗೆ, ಆಮೇಲೆ 1100 ರೂಪಾಯಿ ಮಾಡಿಬಿಟ್ರು. ಇದು 1000 ರೂಪಾಯಿಗೆ ಮತ್ತೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಪ್ರೆಟ್ಟಿ saree, ಇದ್ರದ್ದು ಈ ತರ ಬಾರ್ಡ್ರು. ಇದು ಸೇಮ್ ಸೀರೆ ಗ್ರೀನ್ saree ನಾನು ಉಟ್ಟಿದ್ದೆ ಅಲ್ವಾ, ನಾನು ಆಲ್ರೆಡಿ ಒಂದು ಅಮ್ಮನ ಊರಿಗೆ ಹೋದಾಗ ದೇವಸ್ಥಾನಗಳನ್ನೆಲ್ಲ ತೋರಿಸುವ ಗ್ರೀನ್ saree ಉಟ್ಟಿದ್ದೆ. ಇದು ಫುಲ್ ಒಂದು ಲೈಟ್ ಆಫ್ ವೈಟ್ ಗೋಲ್ಡ್ ಅನ್ಬೋದು, ಆ ಒಂದು ಪ್ರಿಂಟ್ಸ್ ಬಂದಿರುತ್ತೆ ಆಫ್ ವೈಟು, ಬಟ್ ಎಲ್ಲ ಚೆಕರ್ಸ್ ಇದೆ. ತುಂಬಾ ಪ್ರೆಟ್ಟಿಯಾಗಿದೆ. ಈ ಪ್ರೆಟ್ಟಿ ಅನ್ನೋದಕ್ಕಿಂತ ಮೊನ್ನೆ ನಮ್ಮ ಅಕ್ಕ ಉಟ್ಟಿದ್ರು ಫಂಕ್ಷನ್ ಅಲ್ಲಿ ಈ ಸೀರೆನ, ಇದರಲ್ಲಿ ಬ್ಲ್ಯಾಕ್ ಕಲರ್ ಉಟ್ಟಿದ್ರು ಅವರು. ಫುಲ್ ಡೇ ಅವ್ರು ಹೇಳ್ತಾ ಇದ್ರು, ಬೆಳಗ್ಗೆ ಉಟ್ಟು ರಾತ್ರಿ ನಾನು ಬೆಂಗಳೂರಿಂದ ಊರಿಗೆ travel ಮಾಡ್ಕೊಂಡು ಹೋದ್ರು ಕೂಡ ಸುಖ ಆಗಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಮೆತ್ತಗಿರುತ್ತಲ್ವಾ, ನಮ್ಮ ಬಾಡಿಗೆ ಕಂಫರ್ಟಬಲ್ ಅಂತ ಕೂಡ ಅನ್ಸುತ್ತೆ. ಹಾಗಾಗಿ ಜಾಸ್ತಿ ಈ ಜೂಟಲ್ಲಿ ಆಮೇಲೆ ಸಿಲ್ಕಲ್ಲಿ ಜಾಸ್ತಿ ತರಿಸ್ತಾ ಇದ್ದೀನಿ. ಅದೇ ಕಾರಣಕ್ಕೆ ಸಾಫ್ಟ್ ಆಗಿರ್ಬೇಕು, ನನಗೆ ಸ್ಪೆಷಲಿ ಪರ್ಸ್ನಲಿ ಬಟ್ಟೆ ಮೆತ್ತಗಿರ್ಬೇಕು ಅಂತ ಆಸೆ ಪಡ್ತೀನಿ, ಅದಕ್ಕೋಸ್ಕರ. ಸೊ ನೋಡಿ, ಯೆಲ್ಲೋ ಕಲರ್ ತುಂಬಾ ಜನ ಕೇಳ್ತಾ ಇದ್ರಿ, ಯೆಲ್ಲೋ ಸ್ಟಾಕ್ ಬಂದಿದೆ. ಸೊ ಯಾರಿಗೆಲ್ಲ ನಾನು ಪ್ರಾಮಿಸ್ ಮಾಡಿದ್ದೆ ಲಾಸ್ಟ್ ಟೈಮ್, ಅವ್ರಿಗೆ ಮೊದಲು ಕೊಟ್ಬಿಟ್ಟು ಹೊಸ ಆರ್ಡರ್ಸ್ನ ತಗೊಳ್ತೀನಿ. ಯೆಲ್ಲೋ ಸೀರೆಗಳು ಫಸ್ಟ್ ನಾನು ಕ್ಲಿಯರ್ ಮಾಡಬೇಕು, ಬೇಕಾದ್ರೆ ತುಂಬಾ ಜನ ಕೇಳಿದ್ರಿ ಯೆಲ್ಲೋ ಸಿಲ್ಕ್ ಬಾಟಿಗೂ ಬೇಕು, ಜೂಟ್ ಬಾಟಿಗೂ ಬೇಕು ಅಂತ ತುಂಬಾ ಜನ ಕೇಳಿದ್ರಿಂದ ಈಗ ಸ್ಟಾಕ್ ಬಂದಿದೆ. ಹಾಗೆ ಮೊದಲಿಗೆ ನಾನು ಉಟ್ಟಿರೋ ಸೀರೆಯಲ್ಲಿ ಯಾವ್ಯಾವ ಕಲರ್ ಇದೆ, ಯಾವ್ಯಾವ ಪ್ರಿಂಟ್ಸ್ ಇದೆ ಅಂತ ತೋರಿಸ್ಬಿಡ್ತೀನಿ.
ಮೊದಲಿಗೆ ಇದು ಇದೆ ನಮ್ಮ ಅಕ್ಕ, ಅಂದರೆ ನನ್ನ ಕೋ ಸಿಸ್ಟರ್ ಉಟ್ಟಿದ್ದು ಇದೇ ಸೀರೆ. ಈಗ ಎಲ್ರಿಗೂ ಇಷ್ಟ ಆಗಿದೆ. ಈವನ್ ಸುಮಾರು ಫಂಕ್ಷನ್ಗಳಿಗೆ ಕುಂಕುಮ ಕೊಡೋಕ್ಕೆ, ಅರಿಶಿನ ಕುಂಕುಮ ಕೊಡೋಕೆ ಈಗ ಶ್ರಾವಣದಲ್ಲಿ ನೋಡಿ ಈ ಥರ, ಅಂದರೆ ಬ್ಲ್ಯಾಕ್ ತಗೊಳ್ಳೋದಲ್ಲ ನಾನು, ಅರಿಶಿನ ಕುಂಕುಮ ಬ್ಲ್ಯಾಕ್ ತಗೊಳ್ಳಲ್ಲ ಯಾರು, ಒಪ್ಕೋತೀನಿ ನಾನು. ಇದು ಈ ಥರ ಲೈನ್ಸ್ ಬಾರ್ಡರ್ ಬಂದಿದೆ, ಕೆಳಗಡೆ ಈ ಥರ ಬಾರ್ಡರ್ ಬರುತ್ತೆ. ಹಾಗೆ ಈ ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪೂರ್ತಿ ಸಾರಿ ಹೀಗಿರುತ್ತೆ. ಇದರ ಪಲ್ಲು ಸೆರಗಿದು ವಿತ್ ಬ್ಲೌಸ್. ಪ್ರತಿ ಸೀರೆಗೂ ಬ್ಲೌಸ್ ಯಾವ ರೀತಿ ಬರುತ್ತೆ ಒಂದು ಸೀರೆ ತೋರಿಸ್ತೀನಿ ಆಯ್ತಾ, ಎಲ್ಲ ಸೀರೆ ಬಿಚ್ಚಲ್ಲ. ಇದು ಇದಕ್ಕೆ ಬಂದಿರೋಂಥ ಬ್ಲೌಸ್ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಬಹಳ ಚೆನ್ನಾಗಿ ಅನ್ಸುತ್ತೆ. Because ಆ ಗೋಲ್ಡ್ ವರ್ಕ್ ಅಂದ್ರೆ ಗೋಲ್ಡ್ ಥ್ರೆಡ್ ಅಲ್ಲಿ ಬಂದಿರುವಂತ ಬ್ಲೌಸ್ ಇದಕ್ಕೆ ಎಕ್ಸಾಕ್ಟ್ ಮ್ಯಾಚ್ ಆಗುತ್ತೆ. ಸಖತ್ ಪ್ರಿಟಿ ಸಿಲ್ಕ್ ಸಾರೀಸ್ ಇದು. ಏನಂದ್ರೆ ಇದು ಯಾವ ಸಿಲ್ಕ್ ಅಂತ ನನಗೂ ಗೊತ್ತಿಲ್ಲ, ಬಟ್ ಒಟ್ಟಾರೆ ಬಿಹಾರ್ ಸಿಲ್ಕ್ ಇದು. ಸೊ ಇದರಲ್ಲಿ ಬ್ಲ್ಯಾಕ್ ಅಲ್ಲಿ ಒಂದಷ್ಟಿದೆ, ತೋರಿಸ್ತೀನಿ. ಒಂದ್ 4 ಸೀರೆ ಇದೆ ಬ್ಲ್ಯಾಕ್ ಅಲ್ಲಿ, 3 4 3 ಇದೆ. 3 ಸೀರೆ ಇದೆ ಬ್ಲ್ಯಾಕ್ ಅಲ್ಲಿ, ಒಂದ್ 3 ಸೀರೆ ಇದೆ, ಸೇಮ್ ಸೀರೆ. ಓಕೆ, ಹಾಗೆ ಈಗ ನಾನು ಉಟ್ಟಿರುವಂತ ಸೀರೆ. ಓಕೆ, ಇದರಲ್ಲಿ ಅಲ್ಲಲ್ಲ, ನಾನು ಉಟ್ಟಿರೋದು ಇನ್ನೂ ಲೈಟ್ ಕಲರ್ ತೋರಿಸ್ತೀನಿ. ಇದು ಗ್ರೇ ಕಲರ್ ಸೀರೆ, ಸೇಮ್ ಸಾರಿ ಈ ಗ್ರೇ ಅಲ್ಲೇ ಡಾರ್ಕ್ ಗ್ರೇ ಅಲ್ಲಿ ಇದ್ರಲ್ಲಿ ಒಂದು 4 ಸೀರೆ ಇದೆ ನೋಡ್ಬೋದು. ಲ್ಯಾವೆಂಡರ್ ಕಲರ್ ತುಂಬಾ ಜನ ಕೇಳ್ತೀರಪ್ಪ, ಲ್ಯಾವೆಂಡರ್ ಕಲರ್ ಇದೆ ನೋಡಿ, ಲ್ಯಾವೆಂಡರ್ ಕಲರ್ ಒಂದು 4 ಸೀರೆ ಇದೆ. ಆಲಿವ್ ಗ್ರೀನ್, ಆಲಿವ್ ಗ್ರೀನ್ ಇದೊಂದು ಪ್ರಿಟ್ಟಿ ಒಂದು ಮೆಹಂದಿ ಕಲರ್ ಅಂತಾನು ಕೆಲವೊಬ್ರು ಹೇಳ್ತಾರೆ, ಮೆಹಂದಿ ಸೊಪ್ಪಿನ ಕಲರೋ ಏನಪ್ಪ ಇದು. ಆಲಿವ್ ಗ್ರೀನ್ ಕಲರ್ ಇದೊಂದು 4, ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. 1000 ರುಪೀಸ್ ಆಗುತ್ತೆ ಶಿಪ್ಪಿಂಗ್. ಒಂದು ಸೀರೆಗೆ 50 ರೂಪಾಯಿ ನಮ್ಮ ಪೋಸ್ಟ್ ಆಫೀಸಲ್ಲಿ ತಗೊಳ್ತಾರೆ. ಸೊ ಅದ್ರ ತಕ್ಕಂಗೆ ಶಿಪ್ಪಿಂಗ್ ಚಾರ್ಜಸ್ ಇದೆ ನೋಡಿ. ಆಲಿವ್ ಗ್ರೀನ್ ಅಲ್ಲಿ ಲೈಟ್ ಆಲಿವ್ ಗ್ರೀನ್ ಎಷ್ಟು ಪ್ರಿಟಿ ಆಗಿದೆ ಅಲ್ಲ. ನಂಗೆ ಇದು ಒಂದು ಉಟ್ಕೋಬೇಕಂತ ಆಸೆ ಇತ್ತು, ತಗೊಳ್ಳೋಣ ಒಂದು ಅಂತ, ಬಟ್ ಎಲ್ಲ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಸೇಮ್ ಅನ್ಸ್ಬಿಡುತ್ತಲ್ಲ ಅಂತ ತಗೊಳ್ಳಿಲ್ಲ. ನೋಡಿ ಲೈಟ್ ಆಲಿವ್ ಗ್ರೀನ್ ಎಷ್ಟು ಪ್ರಿಟಿಯಾಗಿದೆ ಬಟ್ಟೆ ನೋಡಿ. ಹಾಗೆ ಅದರಲ್ಲಿ ಮಸ್ಟರ್ಡ್ ಕಲರ್ ಫಾಸ್ಟ್ ಮೂವಿಂಗ್ ನಮ್ಮಲ್ಲಿ ಯೆಲ್ಲೋ ಆ್ಯಂಡ್ ಮಸ್ಟರ್ಡ್ ಅಂದರೆ ನನಗೆ ಬೇಕು ನಿನಗೆ ಬೇಕಂತಾರೆ. ಅದರಲ್ಲಿ ಒಂದು 4 ಕಳಿಸಿದ್ದಾರೆ. ಮಸ್ಟರ್ಡ್ ಕಲರಲ್ಲಿ 4 ಕಲರ್ ಇದೆ ನೋಡಿ. ಸ್ಕ್ರೀನ್ಶಾಟ್ ತೆಗೆಯಕ್ಕೆ ಸರಿ ಹೋಗಲ್ಲ ಅಲ್ವಾ. ಹಾಗೆ ಒಂದು 4 ಪರ್ಪಲ್ ಸೀರೆ ಇದೆ, ಒಂದು 4 ಪರ್ಪಲ್ ಸೀರೆ ಇದೆ ನೋಡಿ. ಸೇಮ್ ಸೀರೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ, ಇಷ್ಟೊಂದು ಲೈನ್ಸ್ ಇದೆ ಅಂತ ಅನ್ಸಿದ್ರೆ ಇದು ಸೆರಗಿದು ಸೀರೆ. ಒಳಗಡೆ ನಾನು ಉಟ್ಟಿದ್ದೀನಲ್ಲ ಈ ಥರ ಬಾರ್ಡರ್ ಇರುತ್ತೆ, ಸೀರೆ ಒಳಗೆ ಚೆಕ್ಸ್ ಥರ ಇರುತ್ತೆ. ಬಟ್ ಪ್ಲೇನ್ ಸಾರಿ ತೋರಿಸಿದೆ ನಿಮ್ಗೆ ಆಲ್ರೆಡಿ. ಇವಾಗ ನೋಡಿ, ಇದು ನಾನು ಉಟ್ಟಿರೋ ಸೀರೆ ನೋಡಿ, ಈ ಥರ ಬರುತ್ತೆ ಸೆರಗು, ಈ ಥರ ಬರುತ್ತೆ. ಒಳಗಡೆಗೆ ಪ್ರಿಟ್ಟಿಯಾಗಿರೋ ಪ್ರಿಂಟ್ಸ್ ಇದೆ, ತುಂಬ ಚೆನ್ನಾಗಿದೆ. ನಾನು ಇನ್ನ ಇದ್ರದ್ದು ಬ್ಲೌಸ್ ಸ್ಟಿಚ್ ಮಾಡ್ಸೋಕೆ ಕೊಟ್ಟಿದ್ದೀನಿ, ಬಟ್ ಬ್ಲೌಸ್ ಬಂದಿಲ್ಲ ನೋಡಿ.
ಬಟ್ ನನಗೆ ಸ್ವಲ್ಪ ಕಾಂಟ್ರಾಸ್ಟ್ ಹಾಕಿ ಅಭ್ಯಾಸ. ಇನ್ನೊಂದು ವಿಚಾರ ಹೇಳಬೇಕು, ಬಟ್ ನೆಕ್ಸ್ಟು ಸೀರೆ ಉಟ್ಕೊಳ್ತೀನಿಲ್ಲ ಅವಾಗ ಹೇಳ್ತೀನಿ. ಆ ಗ್ರೇಯಲ್ಲಿ ಸುಮಾರಿದೆ ಕಲರ್ಸ್. ಅಗೇನ್ ಅದರಲ್ಲಿ yellow colour, yellow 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 ಎಲ್ಲರೂ ಕೇಳೋದು yellow colour saree. Yellow saree ಇದರಲ್ಲಿ ಸುಮಾರು ಬಂದಿದೆ ಸ್ಟಾಕು ನೋಡಿ. ನಾನು ಉಟ್ಟಿರೋದು 1000 ರುಪೀಸ್ ಸೀರೆ, ಶಿಪ್ಪಿಂಗ್ 50 ರುಪೀಸ್ ಆಗುತ್ತೆ ಒಂದು ಸೀರೆಗೆ. ಸೊ ಯೆಲ್ಲೋ ಇದೆ, ತೋರಿಸ್ತೀನಿ. ಬಿಚ್ಕೋತು. ಸುಮಾರಿದೆ ಯೆಲ್ಲೋದಲ್ಲಿ, ಸುಮಾರು ಕಲರ್ಸ್ ಕಳಿಸಿದ್ದಾರೆ, ಸುಮಾರು saree ಕಳಿಸಿದ್ದಾರೆ. ಹಾಗೆ ಯಾರಿಗೆಲ್ಲ ಸೀರೆ ತಲುಪಿರಲ್ಲೋ ದಯವಿಟ್ಟು ಬೇಜಾರು ಮಾತ್ರ ಮಾಡ್ಕೋಬೇಡಿ. ಹಾಗೆ ಒಂದಿಬ್ರಿಗೆ ಮಾತ್ರ ಕೈ ಮುಗಿದು ಕ್ಷಮೆ ಕೇಳ್ತೀನಿ. ಯಾಕೆ ಅಂದರೆ ನಾನು ಈವೆಂಟ್ ಅಂತ ಗಡಿಬಿಡಿ ಓಡಾಟದಲ್ಲಿ ಅವರ ಮೆಸೇಜಸ್ ಚೆಕ್ಕೇ ಮಾಡಿಲ್ಲ. 15 ದಿನ ಆಯಿತು ನಮ್ಮ ಸೀರೆ ಬಂದೇ ಇಲ್ಲ ಅಂತ ಹೇಳಿ ಮೆಸೇಜ್ ಹಾಕಿದ್ದಾರೆ. I am so so sorry. ಕೆಲವರಿಗೆ ರೀಫಂಡ್ ಮಾಡಿದ್ದೀನಿ, ಇನ್ನು ಕೆಲವರಿಗೆ ಸೀರೆ ಲೇಟಾಗಿ ತಲುಪಿಸಿದ್ದೀನಿ, ಅದಕ್ಕೆ ಕ್ಷಮೆ ಇರಲಿ. ಹಾಗೆ ಇದು ಬೇಬಿ ಪಿಂಕ್, ಇದು ಮೋಸ್ಟ್ ವಾಂಟೆಡ್ ಬೇಬಿ ಪಿಂಕ್. ಎಷ್ಟು ಸೀರೆ ಹೋಗಿದೆ ಗೊತ್ತಾ ಬೇಬಿ ಪಿಂಕ್? ಲಾಸ್ಟ್ ಟೈಮ್ ತರಿಸಿದ್ದು ಒಂದು ಸೀರೆ ಉಳಿದಿಲ್ಲ. ಸೊ ಇದರಲ್ಲೂ ಒಂದು ನಾನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ ಕೂಡ. ಬ್ಲೌಸ್ ಸ್ಟಿಚ್ ಆಗಿಲ್ಲ, ಇನ್ನು ಬ್ಲೌಸ್ ಕಟ್ ಮಾಡೂ ಇಲ್ಲ. ಒಂದು ನಾನು ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಹಾಗೆ ಪಿಂಕಲ್ಲಿ ಒಂಚೂರು ಡಾರ್ಕ್ ಪಿಂಕ್, ಇದು ಕೂಡ fast moving. Pink and yellow ಎಷ್ಟು ಇಷ್ಟಪಡ್ತೀರಲ್ವ. ಇದು ಸ್ವಲ್ಪ ಡಾರ್ಕ್ ಪಿಂಕ್, ಇದರಲ್ಲಿ ಒಂದು 4 ಸೀರೆ ಕಳಿಸಿದ್ದಾರೆ. ಲೈಟ್ ಪಿಂಕ್ ಒಂದು 4 ಸೀರೆ ಕಳಿಸಿದ್ದಾರೆ. ಇದು ಇಷ್ಟು ಈ ಲೈನ್ ಸಿಲ್ಕ್ ಲೈನ್ saree ಅಂತ ನಾನು ಇದಕ್ಕಿಟ್ಟಿರೋ ಹೆಸರು. ಸಿಲ್ಕ್ ಲೈನ್ ಸಾರಿಯಲ್ಲಿ ಇಷ್ಟು ಕಲರ್ಸ್ ಇದೆ. So welcome back. ನೋಡಿ, ಇದು ಜೂಟ್ ಬಾಟಿಕ್ saree. ಇದು ನನಗೆ ತುಂಬ ಇಷ್ಟ. Grey colour, black, white and almost white ಇಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಾಂದರೆ ಬ್ರೈಟ್ ಕಲರ್ಸ್ ಇಷ್ಟ ಆಗುತ್ತೆ. ಅದರಲ್ಲಿ ಈ ಗ್ರೇ ಕಲರ್ ಇದೆಯಲ್ಲ, ಸ್ಕೂಲ್ ಟೀಚರ್ಸ್, ಆಫೀಸ್ಗೆ ಹೋಗೋರಿಗೆ, ಅದ್ಯಾಕೆ ನಾವು home ಮೇಕರ್ಸ್ಗೂ ಕೂಡ ನಮಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಡೀಸೆಂಟ್ saree ಇದು. ನೀವು ಫಂಕ್ಷನ್ಗಾದರೂ ಉಡಿ ಅಥವಾ ಯಾವ ಒಕೇಶನ್ಗಾದರೂ ಇದನ್ನ ಉಡ್ಬೋದು. ಅಂದರೆ ಕಪ್ಪು ಅಂತಾರೆ ಕೆಲವೊಂದ್ಸಲ, ಆ ಥರ ಉಡ್ಬಾರ್ದು ಅಂತ, ಬಟ್ ಈ ಥರ ಎಲ್ಲ ರೆಡಿ ಕುಚ್ಚಿರೋದ್ರಿಂದ ನಿಮಗೆ ಮತ್ತೆ ಇದು ಕಟ್ಸೋ ಅವಶ್ಯಕತೆನೂ ಇಲ್ಲ. ತುಂಬ ನೀಟಾಗಿದೆ. ಅದು ಎಷ್ಟು ಗಟ್ಟಿ ಕುಚ್ಚು ಕಟ್ಟಿದ್ದಾರೆ. ಏನು ಸಂತೋಷ ಗೊತ್ತಾ, ಮೊನ್ನೆ ನಮ್ಮ ಈವೆಂಟಲ್ಲಿ ನಾನು ನಮ್ಮ ಹತ್ರ ತೊಗೊಂಡ್ರಂತ ಒಂದು ಎಲ್ಲೋ ಬಾಟಿಕ್ saree ಉಟ್ಕೊಂಡು ಅವ್ರು ಬಂದು ತೋರಿಸಿದ್ರು, ಮ್ಯಾಮ್ ನಿಮ್ಮ ಹತ್ರ ತೊಗೊಂಡ್ರು saree ಅಂತ. ತುಂಬ ಪ್ರಿಟಿಯಾಗಿ ಕೂಡ ಕಾಣ್ತಾ ಇದ್ರು ಅವರು, ಟಾಲ್ ಆಗಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಜೂಟ್ ಬಾಟಿಕ್ ನೋಡ್ಬೋದು. ನಾನು ಈಗ ಉಟ್ಟಿರೋದು ಗ್ರೇ ಕಲರ್ saree ಇದು. ಈ ಜೂಟ್ ಬಾಟಿಕಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ಬಿಡ್ತೀನಿ. ಈಗ ಏನಾಗಿದೆ ಗೊತ್ತಾ, ನೀವು ಹೇಳ್ತೀರಾ ಮ್ಯಾಮ್ ನೀವು ಉಟ್ಟು ತೋರಿಸಿದ್ರೆ ನಮ್ಗೆ ಗೊತ್ತಾಗತ್ತೆ, ನಾನು ಉಟ್ರೆ ಗೊತ್ತಾಗತ್ತೆ ಅಂತ ಹೇಳ್ತೀರಾ. ಅದಕ್ಕೋಸ್ಕರ ಆದ್ರೂ ನಾನು ಸೀರೆ ತಗೊಳ್ತಾ ಇದ್ದೀನಿ, ನನಗೆ ಜಾಸ್ತಿ ಆಗಿದೆ. ಮೊನ್ನೆ ಏನಾಯಿತು, ನಾನೇ ಉಟ್ಟು ತೋರಿಸಿದ್ದು 2-3 ಆಗ್ಬಿಡ್ತು. ಅದರಲ್ಲಿ ನನ್ನ ಫ್ರೆಂಡಿಗೆ ಒಂದು ಕೊಟ್ಟೆ, ನೀನು ತಗೊಳ್ಳೆ ಅಂತ ಹೇಳಿ. ಸೊ ಅವಳು ಮಹಾರಾಷ್ಟ್ರಕ್ಕೆ ತೊಗೊಂಡೋದ್ಲು. ಈ ಥರ ಆಗತ್ತೆ. ಬಟ್ ಆದರೂ ಪರವಾಗಿಲ್ಲ, ನಾನು ಸೀರೆನ ಉಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಅದನ್ನು ಇಟ್ಕೊಳ್ತೀನಿ. ನಾನು ಪೂಜೆಗಳೆಲ್ಲ ಮಾಡ್ತಾ ಇರ್ತೀನಿ, ಆಗ ಮಡಿ ಸೀರೆಗಳು, ಹೊಸ ಸೀರೆಗಳು ಬೇಕಾಗಿರುತ್ತೆ. ಸೊ ಉಡ್ಬೋದಲ್ಲ ಅಂತ ಅನ್ಕೊಂಡು ತಗೊಳ್ತಾ ಇದ್ದೀನಿ. ಇದು ಜೂಟ್ ಬಾಟಿಕ್, ಇದರಲ್ಲಿ ಕಲರ್ಸ್ ತೋರಿಸ್ತೀನಿ. ಮೊದಲನೇದಾಗಿ the bright pink. Okay, ಇದೆಲ್ಲ ಮೇಲ್ ನೋಡ್ತಾ ಇರೋದು ನೀವು ಸೆರಗು, ಒಳಗಡೆ ನಾನು ಉಟ್ಟಿದ್ದೀನಲ್ಲ ಇದೇ ಥರ ಇರುತ್ತೆ. ತೋರಿಸ್ತೀನಿ, ಒಂದೇ ಸೀರೆ ಬಿಚ್ಚಿ ತೋರಿಸ್ತೀನಿ. ಹಾಗೆ ಎಲ್ಲ ನೋಡಿ ಈ ಥರ ಇರುತ್ತೆ, ಒಂದು ಬಾರ್ಡ್ರ್ ಕೂಡ ಬರುತ್ತೆ ಈ ಥರ. ಏನಂದ್ರೆ ಸೀರೆಗಳಿಗೆ ಎಲ್ಲ ಸೀರೆಗೂ ಬ್ಲೌಸ್ ಇದೆ, ನೀವು ಅದು ಒಂದು ಡೌಟೇ ಬೇಡ, ಪ್ರತಿ ಸೀರೆಗೂ ಬ್ಲೌಸ್ ಇದೆ. 6.5 ಮೀಟ್ರ್ ಸೀರೆ ಇದು. ನೀವು 80 ಸೆಂಟಿಮೀಟರ್ ಬ್ಲೌಸ್ ಪನಾರ ತೆಗೆದ್ರೂ ನಿಮ್ಗೆ 5.75 ಬ್ಲೌಸ್ ಸೀರೆ ಉಳಿಯುತ್ತೆ, ಅಥವಾ 1 ಮೀಟ್ರ್ ತೆಗೆದ್ರೆ 5.5 ಮೀಟ್ರ್ ಸೀರೆ ಉಳಿಯುತ್ತೆ. ಇದ್ರ ಬಗ್ಗೆ ಈ ಸೀರೆಗಳೇನಿದೆ ನಾನು ಕೊಡ್ತಾ ಇರೋದು, ಇವತ್ತಿನವರೆಗೂ ಒಂದು ಪನ್ನಾದಲ್ಲಿ ಕಂಪ್ಲೇಂಟ್ ಬಂದಿಲ್ಲ. ಓಕೆ, ನಾನು ಉಟ್ಟಿರೋ ಸೀರೆ ಈಗ ನಾನು ಏನು ಉಟ್ಟಿದ್ದೀನಿ ನೋಡಿ, ಇದು ಸೆರಗು, ಸಾರಿ ಇದು ಸೆರಗು ಎಷ್ಟು ಪ್ರಿಟಿಯಾಗಿದೆ ಅಲ್ವಾ. ಈ ಬಾರ್ಡ್ರ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಸೀರೆ. ನಾನು ಹೇಳಿದೆ ಇದು ಆಫೀಸ್ಗೆ ಹೋಗೋರ್ಗೆ ತುಂಬ ಇಷ್ಟ ಆಗುತ್ತೆ ಅಂತ. ಇದು ಡಾರ್ಕ್ ಗ್ರೇ ನೋಡಿ, ಒಂಥರ ಬ್ಲೂನು ಅನ್ಸುತ್ತೆ, ಆ ಥರ ಡಾರ್ಕ್ ಗ್ರೇ, ತುಂಬ ಪ್ರೆಟ್ಟಿಯಾಗಿದೆ ಇದು. ಇದರಲ್ಲಿ ಸುಮಾರು ಒಂದು 10 ಪೀಸ್ ಇದೆ ನೋಡಿ. ಹಾಗೆ ಈ ಸಲ to my surprise red colour batik saree ಕಳಿಸಿದ್ರೆ ಒಂದು 4 5 ಇರ್ಬೋದೇನೋ, 5 ಇದೆ, 5 ರೆಡ್ ಕಲರ್ ಬಾಟಿಕ್ saree ಇದೆ. ಈಗ ಪೂಜೆಗೆ ತಗೊಳ್ಳೋರು ತಗೋಬೋದು, ರೆಡ್ ಗ್ರೇ ಯಾವ್ದಾದ್ರು ತಗೋಬೋದು. ಬ್ಲ್ಯಾಕ್ ಒಂದು ಪೂಜೆಗೆ ತಗೊಳ್ಳಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ನೋಡಿ red colour batik saree same ನಾನು ಉಟ್ಟಿರೋ ಸೀರೆನೇ ಇದು, ಮೇಲಿರೋದು ಸೆರಗು. ಹಾಗೆ ಸೇಮ್ ಜೂಟ್ ಬಾಟಿಕಲ್ಲಿ ಪ್ಯಾರೆಟ್ ಗ್ರೀನ್. ಏನ್ ಗೊತ್ತಾ, ನಾನು ಅವ್ರಿಗೆ ಹೇಳ್ದೆ ಇದು ಶ್ರಾವಣ ಮಾಸ, ಸ್ವಲ್ಪ ರೆಡ್ ಗ್ರೀನು ಎಲ್ಲೋ ಈ ತರ ಜಾಸ್ತಿ ಕಳಿಸಿ ಅಂತ. ನೋಡಿ ಎಷ್ಟು ಒಳ್ಳೊಳ್ಳೆ ಪ್ರಿಂಟ್ಸ್ ಕಳಿಸಿದ್ದಾರೆ ನೋಡಿ. ಇದು ಗ್ರೀನಲ್ಲೂ ಸುಮಾರು ಒಂದು 10 ಸೀರೆ ಕಳಿಸಿದ್ರೆ, ಜಾಸ್ತಿ ಈ ಗ್ರೀನಲ್ಲಿ ಕಳ್ಸಕ್ಕೆ ಹೇಳಿದೆ, ರೆಡ್ಡಲ್ಲಿ ಕಳ್ಸಿದ್ರೆ ರೆಡ್ ಇರ್ಲಿಲ್ಲ ಅಂತ ಒಂದು 5 ಕಳ್ಸಿದ್ದಾರೆ. ಗ್ರೀನಲ್ಲಂತೂ ಸಿಕ್ಕಾಪಟ್ಟೆ ಬಂದಿದೆ ನೋಡಿ ಎಷ್ಟಿದೆ ಅಂತ, ಸುಮಾರಿದೆ. ಏನ್ ಬೇಜಾರು ಮಾಡ್ಕೊಳ್ಳದೆ ಆರ್ಡರ್ ಮಾಡ್ಬೋದು. ಹಾಗೆ ಮಸ್ಟರ್ಡ್ ಯೆಲ್ಲೋ ಅಲ್ಲಿ ಒಂದು ನೋಡ್ಬೋದು, ಯಾವ್ದು ಹತ್ರದಿಂದ ತೋರಿಸ್ತೀನಿ. ಈ ಕಲರ್ ಇದು ಸಕ್ಕತ್ತಾಗಿ ಕಾಣಿಸುತ್ತೆ, ಯಾರು ಉಟ್ರು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಈ ಮಸ್ಟರ್ಡ್ ಯೆಲ್ಲೋ ಅಲ್ಲಿ ಸುಮಾರು ಒಂದು 10 ಸೀರೆ ಕಳಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲೂ ಎಲ್ಲದರಲ್ಲೂ ಸೆರಗು, ಬ್ಲೌಸು, ಬಾರ್ಡ್ರು ಎಲ್ಲ ಇದೆ. ಪೂಜೆಗಳಿಗೆ ಹೇಳಿ ಮಾಡಿಸಿದ ಸೀರೆ. ಹಾಗೆ ಈ ಕುಂಕುಮಕ್ಕೆ ಬಾಗಣ ಕೊಡೋರು ಇರ್ತೀರಾ, ಶ್ರಾವಣದಲ್ಲಿ ಫ್ರೆಂಡ್ಸಿಗೆ ಗಿಫ್ಟ್ ಕೊಡೋರು ಇರ್ತೀರಾ, ಅವರೆಲ್ಲರಿಗೂ ಇದು ಒಳ್ಳೆ ಬೆಲೆ ಸೀರೆ ಅನ್ಸುತ್ತೆ. ಆ ಮಸ್ಟರ್ಡಲ್ಲಿ ಸುಮಾರು ಒಂದು 10 ಸೀರೆ ಇದೆ, 15 ಸೀರೆ ಇದೆ. ಎಲ್ಲೋ ನನಗೆ ಎಲ್ಲೋ ತೋರ್ಸೋಕ್ ಭಯ ಆಗ್ಬಿಡುತ್ತೆ, ಅಷ್ಟು ಆರ್ಡರ್ ಇದೆ, ಪ್ರೀ ಆರ್ಡರ್ಸ್ ಇದೆ. ನಾನು ಆರ್ಡರ್ಸ್ ಹೇಗೆ ರೀಚ್ ಮಾಡಲಿ ಅನ್ನೋದು ನನಗೊಂದು ಟಾಸ್ಕ್ ಆಗ್ಬಿಟ್ಟಿತ್ತು. ಇದು ಏನ್ ಗೊತ್ತಾ, ನೀವೆಲ್ಲ ಆರ್ಡರ್ ಕೊಟ್ಮೇಲೆ ನೇಯ್ದಿರೋ ಸೀರೆ ಇದು, ರೆಡಿ ಇಲ್ಲ ಅವ್ರ ಹತ್ರ. ನೇಯ್ದು ಅವಾಗ ಬಣ್ಣ ಹಾಕಿ ನನಗೆ ಪ್ರತಿಯೊಂದ್ರದ್ದು ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ರು, ಮಾಮ ಆಗ್ತಿದೆ, ಮೇಡಮ್ ಆಗ್ತಿದೆ, ಕಳಿಸ್ತೀನಿ ಅಂತ. ಇದು ಜೂಟ್ ಪಾಟಿಕಲ್ಲಿ ಎಲ್ಲೋ ಸೀರೆಗಳು ನೋಡಿ.
ಇದಿಷ್ಟು jute batik sarees. Welcome back. ಈಗ ನಾನು ಉಟ್ಟಿರೋದು ಕೂಡ ಲೈನ್ ಸಿಲ್ಕ್. ಓಕೆ, ಆಗಲೇ ತೋರಿಸ್ನಲ್ಲ, baby pink, the fast moving colour ಇದು. ಎಷ್ಟು ಪ್ರಿಟಿಯಾಗಿದೆ ನೋಡಿ, ಆ ಸಿಲ್ಕ್ ಶೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಈ ಬ್ಲೌಸ್ ಬಗ್ಗೆ ನಾನು ಹೇಳಲೇಬೇಕು. ನಾನು ಎಲ್ಲಿ ನಾನು ಈ ಬ್ಲೌಸಸ್ನ ತಗೊಳ್ತಾ ಇದ್ದೆ, ಈ ಮಟೀರಿಯಲ್ನ ತಗೊಳ್ತಾ ಇದ್ದೆ, ಆ ಮಟೀರಿಯಲ್ ಎಲ್ಲ ನಿಮಗೂ ತಲುಪಬೇಕು ಅಂತ ನಾನೊಂದು ವ್ಯವಸ್ಥೆ ಮಾಡಿದ್ದೀನಿ. ಸೊ ಇನ್ನು ಮುಂದಕ್ಕೆ ನಿಮಗೆ ಎಲ್ಲ ಒಂದು ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸಸ್ ಏನಿದೆ, ಬಟ್ಟೆ ಬ್ಲೌಸಸ್ ಎಲ್ಲ ಬ್ಲೌಸಿನ ಬಟ್ಟೆ ಟಾನ್ ರೂಪದಲ್ಲಿ ನಿಮ್ಗೆ ಇನ್ಮೇಲೆ ಸಿಗ್ತಾ ಹೋಗುತ್ತೆ. ನಾನು ಸೇಲ್ ಮಾಡಲ್ಲ, ನನ್ನ ಪರಿಚಯಸ್ಥರು, ನನ್ನ ಫಾರ್ ರಿಲೇಟಿವ್ ಅವರೇ ನಿಮಗೆ ತಲುಪಿಸ್ತಾರೆ ಇನ್ನು ಮುಂದಕ್ಕೆ. ನಾನು ಅವ್ರದ್ದು ಪ್ರಮೋಷನ್ ಕೂಡ ಸದ್ಯದಲ್ಲೇ ಮಾಡ್ತೀನಿ. ಶ್ರಾವಣ ಹತ್ರ ಬಂತು, ನಿಮಗೂ ಎಲ್ಲ ಸೀರೆಗಳಿಗೆ ಮ್ಯಾಚಿಂಗ್ ಬ್ಲೌಸಸ್ ಬೇಕಾಗುತ್ತೆ. ಸೊ ನಾನು ಹೇಳೋದೇನು ಗೊತ್ತಾ, ಲೈಟ್ saree ಇದ್ರೆ ಆ ಒಂದು ಪಿಂಕ್ ನಿಮಗೆ ನೋಡಿ, ನನ್ನ ಈ ಬ್ಲೌಸಲ್ಲಿ ಕೂಡ ಪಿಂಕ್ ಅಬ್ಸರ್ವ್ ಮಾಡ್ಬೋದು ನೀವು. ಆ ಪಿಂಕ್ ಶೇಡ್ ಇರಬೇಕು, ಅಥವಾ ಆ ಸೀರೆಯ ಒಂದು ತುಣುಕು ಕಲರ್ ಆದರೂ ನಿಮ್ಮ ಬ್ಲೌಸಲ್ಲಿ ಇರಬೇಕು, ಆಗ ಚೆನ್ನಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಒಂದು ಚೂರು ಡಾರ್ಕ್ ಡಾರ್ಕ್ ಬ್ಲೌಸಸ್ಸು ಅಥವಾ ಡಾರ್ಕ್ ಸೀರೆಗೆ ಲೈಟ್ ಬ್ಲೌಸಸ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಈಗ ಹಾಕಿರೋದು ಗ್ರೇ ಬ್ಲೌಸು, ಅದರಲ್ಲಿ ಪಿಂಕ್ ಶೇಡ್ ನೀವು ನೋಡ್ಬೋದು. ಸೊ ಇದಕ್ಕೆ ಎಕ್ಸಾಕ್ಟ್ ಮ್ಯಾಚ್ ಆಗಿದೆ ಆ್ಯಂಡ್ ಪ್ರೆಟ್ಟಿಯಾಗೂ ಕಾಣಿಸುತ್ತೆ. ಈ ಕಲರ್ ತುಂಬ ಜನಕ್ಕೆ ಪೇಸ್ಟಲ್ ಕಲರ್ಸ್ ಇಷ್ಟಪಡೋರಿಗೆ ಇಷ್ಟ ಆಗುತ್ತೆ. ಸೊ ಇದು ಲೈನ್ ಸಿಲ್ಕ್, ಆವಾಗಲೇ ತೋರ್ಸಾಗಿದೆ ನಾನು ಆಲ್ರೆಡಿ. ಬಟ್ ಈಗ ಬಾಟಿಕ್ ಸಿಲ್ಕ್ ಅಲ್ಲಿ ಕಲರ್ಸ್ ಬಂದಿದೆ, ಅದನ್ನ ತೋರಿಸ್ತೀನಿ. ಇದನ್ನ ಕ್ಯಾರಿ ಮಾಡಿ ನನಗೆ ತೋರ್ಸಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ಮೊದಲನೇದಾಗಿ ಮಸ್ಟರ್ಡ್ ಯೆಲ್ಲೋ. ಎಸ್, ಎಲ್ಲರ ಫೇವ್ರೆಟ್. ಈ ಬಟ್ಟೆಗಳು ನಿಜವಾಗ್ಲೂ ನಾನು ಇಷ್ಟ, ಈ ಒಂದು ಸಿಂಗಲ್ ಕಂಪ್ಲೇಂಟ್ ಬಂದಿಲ್ಲ, ಒಬ್ಬರು ಕೂಡ ನನಗೆ ಇವತ್ತರೆಗೂ ಬಟ್ಟೆ ಚೆನ್ನಾಗಿಲ್ಲ ಅಂತ ಹೇಳಿಲ್ಲ. ಎಲ್ಲರನ್ನು ಅಪ್ರಿಷಿಯೇಟ್ ಮಾಡಿ ಒಂದು ತರಿಸಿದವರು ಮತ್ತೆ ನಾಲ್ಕು ನಾಲ್ಕು ತರಿಸ್ಕೊಳ್ತಾ ಇದಾರೆ, ಅಷ್ಟು ಚೆನ್ನಾಗಿದೆ ಇದು. ಇದು ಬಾಟಿಕ್ ಸಿಲ್ಕ್, ಇದು ಸೆರಗು ನೋಡಿ, ಒಳಗಡೆ ಆ ಶೈನ್ ನೋಡಿ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಇದು ಒಳಗಡೆ ಬಾರ್ಡರ್ ಮತ್ತೆ ಪ್ರಿಂಟ್ಸ್, ಈ ತರ ಬಾಟಿಕ್ ಪ್ರಿಂಟ್ಸ್ ಇರುತ್ತೆ. ಇದರಲ್ಲಿ ನಿಮಗೆ ಸುಮಾರು ಇದೇ ಮಸ್ಟರ್ಡ್ ಅಲ್ಲಿ, because ನಾ ಹೇಳಿದೆ ಯೆಲ್ಲೋ ಆ್ಯಂಡ್ ಮಸ್ಟರ್ಡ್ ತುಂಬ ಇಷ್ಟಪಡ್ತಾರೆ ನಮ್ಮಲ್ಲಿ ಅಂತ ಕಳಿಸಿದ್ದಾರೆ. ಸುಮಾರಿದೆ, ಸುಮಾರು ಸೀರೆಗಳನ್ನು ಕಳಿಸಿದ್ದಾರೆ. ಎಷ್ಟು ಒಂದು ಮೋರ್ ದೆನ್ 10 ಪೀಸಸ್ ಇದೆ. ಅದರಲ್ಲೇ ಮೆಜೆಂಟಾ ಪಿಂಕ್ ಇದೆ. ಈ ಮೆಜೆಂಟಾ ಪಿಂಕ್ ಅಂತೂ ಎಷ್ಟು ಕೊಟ್ಟಿದ್ದೀನಪ್ಪ, ಲಾಸ್ಟ್ ಟೈಮು ಅಷ್ಟೇ ಸೇಲ್ ಆಗಿದೆ, ಮತ್ತೆ ಒಂದು 5-6 ಕಳಿಸಿದ್ದಾರೆ ಮೆಜೆಂಟಾ ಪಿಂಕ್ ಇದು. Parrot green, parrot green silk saree ಕೂಡ ಬ್ಯೂಟಿಫುಲ್ ಆಗಿದೆ. ಇದು ಜೂಟ್ ಎಷ್ಟು ಚೆನ್ನಾಗಿದೆಯೋ ಅದೇ ಥರ ಇದು ಕೂಡ ನೋಡಿ, ಪ್ರಿಂಟ್ಸ್ ಹೆಂಗಿದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಪ್ಯಾರೆಟ್ ಗ್ರೀನಲ್ಲಿ ಸುಮಾರು ಒಂದು 15 ಸೀರೆ ಕಳಿಸಿದ್ದಾರೆ, ತೋರಿಸ್ತೀನಿ. ನಾನು ಹೇಳಿದ್ದು ಶ್ರಾವಣ ಸರ್, ನೀವು ಜಾಸ್ತಿಯಾಗಿ ರೆಡ್ ಮತ್ತೆ ಗ್ರೀನ್ ಕಳಿಸಿ ಎಂದೇ ಸಿಕ್ಕಾಪಟ್ಟೆ ಕಳಿಸ್ಬಿಟ್ಟಿದ್ದಾರೆ. ಇನ್ನ ಇದೆ, ಇಷ್ಟು ಗ್ರೀನ್ ಇದೆ, ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ, ಕಳಿಸ್ಕೊಡ್ತೀನಿ. ಹಾಗೆ ಸಿಲ್ಕ್ ಬಾಟಿಕಲ್ಲಿ ಲಾಸ್ಟ್ ಆಗಿ ನಿಮ್ಮ ಫೇವ್ರೇಟ್ ಯೆಲ್ಲೋ ಕಲರ್. ಯೆಲ್ಲೋ ಅಲ್ಲೂ ಒಂದು 10-12 ಸೀರೆ ಕಳಿಸಿದ್ದಾರೆ. ಬ್ಯೂಟಿಫುಲ್ ಯೆಲ್ಲೋ, ನೋಡಿ, ಎರಡು ವೆರೈಟಿ ನಾನು ತೋರಿಸಿದ್ದು, silk and batik. So silk and jute. ಸಿಲ್ಕಲ್ಲಿ line silk, ಈಗ ಹುಟ್ಟಿರೋದು ಲೈನ್ ಸಿಲ್ಕು, ಇದು ಬಾಟಿಕ್ ಸಿಲ್ಕು, ಹಾಗೆ ಬಾಟಿಕ್ ಜೂಟ್, ಮೂರು ವೆರೈಟಿ. ನೀವು ಮೆಸೇಜ್ ಮಾಡುವಾಗ ಕನ್ಫ್ಯೂಸ್ ಆಗಿಬಿಡ್ತೀರಾ, ಅದಕ್ಕೆ ನೋಡಿ ಫೋಟೋ ಕಳಿಸಿದ್ರೆ ಕ್ಲಿಯರಾಗಿ ಸಾಕು ನನಗೆ. ಹಾಗೆ ದಯವಿಟ್ಟು ಡಿಸಪಿಯರಿಂಗ್ ಮೆಸೇಜಸ್ನ ಆಫ್ ಮಾಡಿಕೊಂಡು ನನಗೆ ಮೆಸೇಜ್ ಮಾಡಿ. ನಾನು ನೆಕ್ಸ್ಟ್ ಟೈಮ್ ನೋಡುವಾಗ ಮೆಸೇಜಸ್ಸೇ ಇರಲ್ಲ. ನಾನು ಆವಾಗಲೇ ಹುಟ್ಟಿದ್ನಲ್ಲ, ಅದೇ ಗ್ರೇ ಕಲರು ಸಿಲ್ಕಲ್ಲಿ ಕಳಿಸಿದ್ರೆ, ಬಾಟಿಕ್ ಸಿಲ್ಕಲ್ಲಿ ಒಂದು 5 ಸೀರೆ ಇದೆ. ಬಾಟಿಕ್ ಸಿಲ್ಕಲ್ಲಿ ಗ್ರೇ ಕಲರ್, ಡಾರ್ಕ್ ಗ್ರೇ, ಹಾಗೆ ಬಾಟಿಕ್ ಸಿಲ್ಕಲ್ಲಿ blue, navy blue, beautiful prints ಇರುವಂಥ ನೇವಿ ಬ್ಲೂ. ಇದರಲ್ಲೂ ಒಂದು 7-8 ಸೀರೆ ಕಳಿಸಿದ್ದಾರೆ, ಸಕ್ಕತ್ತಾಗಿದೆ ಇದನ್ನು ನೇವಿ ಬ್ಲೂ. ಇದು ಮಧುಬಾನಿ ಸಾರಿ. ಈ ಮಧುಬಾನಿಯಲ್ಲಿ ಒಂದು 5 ಸೀರೆ ಕಳಿಸಿದ್ದಾರೆ. ಲಾಸ್ಟ್ ಟೈಮ್ ಕಳಿಸಿದ್ರು, ಬಟ್ ಖಾಲಿ ಆಗ್ಬಿಟ್ಟಿತ್ತು. ಇದರಲ್ಲಿ ಈ ಸಲ ಒಂದು ಏನಂದ್ರೆ, ನಾನು ಆರ್ಡರ್ ಇದೇ ಬೇಕು ಅದೇ ಬೇಕು ಅಂತ ಹೇಳಿರಲ್ಲ, ಕಲರ್ ಮಾತ್ರ ಹೇಳಿರ್ತೀನಿ. ತುಂಬ ನೋಡಿ ಈ ಥರ ಬರುತ್ತೆ ಸೀರೆ. ಮಧುಬಾನಿಯಲ್ಲಿ ಲ್ಯಾವೆಂಡರ್ ಕಲರ್ ಒಂದು 4 ಸೀರೆ ಇದೆ, ಲ್ಯಾವೆಂಡರ್ ಕಲರು. ಸೊ ಆಲ್ಮೋಸ್ಟ್ ಎಲ್ಲ ಸೀರೆಗಳು ಆಯಿತು. ಲಾಸ್ಟ್ ಟೈಮ್ ಮಿಕ್ಕಿರೋ ಸೀರೆ ಇದೆ, ಅದನ್ನೇ ನಿಮಗೆ ಇನ್ನೂ ತೋರಿಸಿಲ್ಲ ನಾನು, ಇರಲಿ ಪರವಾಗಿಲ್ಲ. ಬಟ್ ಇದಿಷ್ಟು ಸಿಲ್ಕಲ್ಲಿ ಆಯಿತು, ಮಧುಬಾನಿ ಆಯಿತು. ಇನ್ನೊಂದು ಸ್ಪೆಷಲ್ ಆಗಿರೋ ವೆರೈಟಿ ಇದೆ, ಅದೇನಂತ ತೋರಿಸ್ತೀನಿ. ಇದೇನಿದು ಸೀರೆ ಇತ್ತು, ಸಡನ್ ಆಗಿ ಡ್ರೆಸ್ ಹಾಕೊಂಬಂದ್ಬಿಟ್ರು ಅಂತ ಅನ್ಕೊಳ್ತಾ ಇದ್ದೀರಾ? ಎಸ್, ಅದೇ ಸರ್ಪ್ರೈಸ್. ಈ ಸಲ ನಮಗೆ ಬಿಹಾರಿಂದ ಬಾಟಿಕ್ ಪ್ರಿಂಟ್ ಇರುವಂತ ದುಪ್ಪಟ್ಟ ನೋಡಿ, ಎಷ್ಟು ದೊಡ್ಡದಿದೆ ದುಪ್ಪಟ್ಟ, ನಾನು ತೋರಿಸ್ತೀನಿ ನೋಡಿ. ಇಷ್ಟು ಅಗಲ ಇದೆ, 2.25 ಮೀಟ್ರ್ ಉದ್ದ ಇದೆ. ಓಕೆ, 2.25 ಮೀಟ್ರ್ ಉದ್ದ ಇದೆ. ಸೈಡಿಗೆ ಕುಚ್ಚನ್ನ ಸಹಿತ ಕಟ್ಟಿದ್ದಾರೆ, ಒಂದು ಬಾರ್ಡರ್ ಕೂಡ ಇದೆ. ನಮಗೆ ಸೀರೆಗೆ ಬರೋ ರೀತಿಯಲ್ಲೇ ಬಾರ್ಡರ್ ಮಾಡಿ ಇದನ್ನ ದುಪ್ಪಟ್ಟ ಮಾಡಿದ್ದಾರೆ. ತುಂಬಾ ಅವ್ರ ಕಡೆ ತುಂಬಾ ಫಾಸ್ಟ್ ಮೂವಿಂಗ್ ಅಂತೆ. ಅವ್ರು ಸುಮ್ಮನೆ ಮಾತಾಡುವಾಗ ಹೇಳೋದು, ನಾನು ನಮಗೂ ಕಳಿಸ್ಕೊಡಿ, ಪರ್ಸನಲಿ ನನಗೆ ಬೇಕು ದುಪ್ಪಟ್ಟಗಳು ತುಂಬಾ ಇಷ್ಟ ನನಗೆ ಅಂದಾಗ ಒಂದಷ್ಟು ದುಪ್ಪಟ್ಟಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಹಾಗೆ ನಾನೊಂದು ಹೇಳ್ತೀನಿ, ಇದು ಈ ಸೀರೆ 5.5 ಮೀಟ್ರ್ ಸೀರೆ ವಿತ್ ಬ್ಲೌಸ್ ಅಂದ್ರೆ 6.5 ಮೀಟ್ರ್. 6.5 ಮೀಟ್ರ್ ಸೀರೆ ನೀವು ತಗೊಳ್ಳೋಕೆ 1100 ರೂಪಾಯಿ ನನಗೆ ಕೊಡ್ತೀರಾ, ಹೌದು, ಓಕೆನಾ? ಆದರೆ ಇದು ಒಂದು ದುಪ್ಪಟ್ಟ ನೀವು ತಗೊಳ್ಳೋಕ್ಕೆ ಈ ಭಾಳ ರೇಟ್ ಏನಿಲ್ಲ, ಜಸ್ಟ್ 250 ರುಪೀಸ್. ಯೋಚನೆ ಮಾಡಿ, 250 250 500, 500 ರುಪೀಸಿಗೆ ಒಂದು ಸೀರೆ ಆಗುತ್ತೆ. ಬಟ್ ಅವರು ಸೀರೆ ಕೊಡುವಾಗ ನಮಗೆ ರೇಟ್ ಭಾಳ ಮಾಡಿದ್ದಾರೆ. ದುಪ್ಪಟ್ಟ 250 ರುಪೀಸಿಗೆ ಕೊಡ್ತಾ ಇದ್ದಾರೆ. ಬಟ್ಟೆ ಭಾಳ ಚೆನ್ನಾಗಿದೆ ನೋಡಿ, ಈ ಕಾಟನ್ನೇ ಚೆನ್ನಾಗಿದೆ ದುಪ್ಪಟ್ಟ. ಅಂದರೆ ಸುಕ್ಕಾಗುವಂಥ ಕಾಟನ್ ಅಲ್ಲ, ಜೂಟ್ ಕಾಟನ್ ಇದು. ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗು ಇದೆ ನೋಡಿ. ನಾನು ಹಾಕೊಂಡಿರೋದ್ರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಸಾಫ್ಟ್ ಇದೆ ಅಂತ. ಇದರಲ್ಲಿ ಪ್ರಿಟ್ಟಿ ಕಲರ್ಸ್ ಇದೆ, ತೋರಿಸ್ತೀನಿ. ನಾನು 3 ದುಪ್ಪಟ್ಟ ತಗೊಂಡಿದ್ದೀನಿ, ನನಗೆ ದುಪ್ಪಟ್ಟ ತುಂಬ ಇಷ್ಟ ನೋಡಿ. ರೆಡ್ ತಗೊಂಡಿದ್ದೀನಿ, ವೈಟ್ ಡ್ರೆಸ್ಗೆ ಹಾಕ್ಬೇಕಂತಿಲ್ಲ, ನಿಮಗೆ ಯಾವ ಡ್ರೆಸ್ ಇಷ್ಟ ಎಲ್ಲದಕ್ಕೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು. ಲೆಗಿನ್ಸ್ ಕಲರು, ಈ ರೆಡ್ ದುಪ್ಪಟ್ಟ ತಗೊಂಡ್ರೆ ರೆಡ್ ಲೆಗಿನ್ಸ್ ಹಾಕೊಳ್ಳಿ, ಎಲ್ಲೋ ತಗೊಂಡ್ರೆ ಎಲ್ಲೋ ಹಾಕೊಳ್ಳಿ, ಬ್ಲೂ ತಗೊಂಡ್ರೆ ಬ್ಲೂ ಹಾಕೊಳ್ಳಿ. ನಾನು ಇವಾಗ ನಿಮ್ಗೆ ಎಲ್ಲದನ್ನು ಕಲರ್ಸ್ ಹಾಕಿ ತೋರಿಸ್ತೀನಿ. ನಾನು ಒಂದು 2ರಿಂದ 3 ತಗೊಂಡಿದ್ದೀನಿ ನಾನು. ನೋಡಿ, ನೇವಿ ಬ್ಲೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಹಾಗೆ ಇದು ಎಷ್ಟು ಸಾಫ್ಟ್ ಆಗಿದೆ ಅಂತ ಹೇಳೋದಕ್ಕೆ ತೋರಿಸ್ತೀನಿ.
ಕೆಲವೊಂದೇನು ಗೊತ್ತಾ, ದುಪ್ಪಟ್ಟಗಳು ನಿಲ್ಲೋದೇ ಇಲ್ಲ, ಅಷ್ಟು ರಫ್ ಆಗಿರುತ್ತೆ, ಜಾರ್ಕೊಂಡು ಜಾರ್ಕೊಂಡು ಹೋಗ್ತಾ ಇರುತ್ತೆ. ಎಷ್ಟು ಸಾಫ್ಟ್ ಆಗಿದೆ ನೋಡಿ, ನೀವೇ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಬಟ್ಟೆ. ಇದು ಜೂಟ್ ದುಪ್ಪಟ್ಟಾಸು, <laughs> ಜೂಟ್ ಬಾಟಿಕ್ದು 250 ರುಪೀಸ್. ಬರೀ ಇದೊಂದನ್ನೆಲ್ಲ ಸೀರೆ ಜೊತೆಗೆ ಇದನ್ನ ತಗೊಂಡಾಗ ನಿಮಗೆ ಏನು ಅನ್ಸುತ್ತೆ, ಶಿಪ್ಪಿಂಗ್ ಕಡಿಮೆ ಅನ್ಸುತ್ತೆ. ಬರೀ ಇದೊಂದೇ ತರ್ಸ್ಕೊಂಡಾಗ ಒಂದಕ್ಕೆ ಮತ್ತೆ 50 ರೂಪಾಯಿ ಶಿಪ್ಪಿಂಗ್ ಕೊಡ್ಬೇಕಲ್ಲ ಅಂತ ಅನ್ಸ್ದೇ ಇರಲ್ಲ. ಸೊ ಇದ್ರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂತ ತೋರಿಸ್ತೀನಿ. ಮೊದಲಿಗೆ ರೆಡ್ ಕಲರ್ ಇದೆ, ಇಷ್ಟು ಕಳಿಸ್ತಾರೆ ದುಪ್ಪಟ್ಟ. ರೆಡ್ ಅಲ್ಲಿ ಇಷ್ಟಿದೆ. ಮೆಜೆಂಟಾ ಕಲರು, ಮೆಜೆಂಟಾ ಕಲರಲ್ಲಿ ಇಷ್ಟು ದುಪ್ಪಟ್ಟ ಇದೆ ನೋಡಿ. ಮೆಜೆಂಟಾ ಕಲರ್ಲಿ ಇಷ್ಟು ದುಪ್ಪಟ್ಟ ಇದೆ. ಸೊ ಇದನ್ನ ಏನಂದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಇವೆಲ್ಲ ದುಪ್ಪಟ್ಟಗಳೇನು ಹಾಳಾಗಲ್ಲ, ನಿಮ್ಗೆ 10 ವರ್ಷ ಬೇಕಾದ್ರೆ ಎತ್ತಿಟ್ಟು ನೀವು ಬೇರೆ ಬೇರೆ ಡ್ರೆಸ್ಗಳಿಗೆ ಕೂಡ ಯೂಸ್ ಮಾಡಬಹುದು. ಇದು ಮೆಜೆಂಟಾ, ನೇವಿ ಬ್ಲೂ, ಇಷ್ಟು ನೇವಿ ಬ್ಲೂ ಇದೆ. ಇದೊಂದು ಚೂರು ಡಾರ್ಕ್ ಪಿಂಕ್ ಅಂತಾನೆ ಹೇಳ್ಬೋದು. ಡಾರ್ಕ್ ಪಿಂಕ್ ಅಲ್ಲಿ ಇಷ್ಟಿದೆ. ಇದು ನಾನು ಹಾಕಿದ್ದೆಲ್ಲೋ ಎಲ್ಲೋ ಅಲ್ಲಿ ನಿಮಗೆ ತೋರಿಸ್ತೀನಿ ಏನಿದೆ ಅಂತ. ಮಾತ್ರ ಅದು ಏನೋ ಆಗ್ಬಿಟ್ಟಿದೆ ಅಂತ ಅನ್ಕೊಳ್ಳೋದು ಬೇಡ, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಡೈಯಿಂಗ್ ಮಾಡುವಾಗ ಚೂರು ಕಲರ್ ವೇರಿಯೇಷನ್ಸ್ ಇರುತ್ತೆ. ಈಗ ಕಾಣಿಸ್ತಾ ಇದೆಯಾ? ಎಸ್, ತುದಿಯಲ್ಲಿ ಒಂಚೂರು ಎಲ್ಲೋ ಒಂಚೂರು ಚೂರು, ಹಾಂ ಇಲ್ಲಿ ಗೊತ್ತಾಗತ್ತೆ ನೋಡಿ. ಇದು ಕಲರು ಮೆರೂನ್ ಕಲರ್ದು, ಒಂದೊಂದು ಮೆರೂನ್ ಅಲ್ಲ, ಒಂದು ಮಗ್ಗದಲ್ಲಿ ಹತ್ತಿರುವಂಥ ಕಲರ್ ಬಾರ್ಡರ್, ಅದು ಗೊತ್ತಾಗಲ್ಲ ನೋಡಿ. ಈ ಥರ ನಾನು ಹುಡುಕಿ ಹುಡುಕಿ ಅದನ್ನೇ ಇಟ್ಕೊಂಡಿದ್ದೀನಿ. ಮತ್ತು ನೀವ್ಯಾರಾದ್ರೂ ಅದು ಏನೋ ಆಗ್ಬಿಟ್ಟಿದೆ ಅಂತ ಅನ್ಕೊಳ್ತೇನೆ ನೋಡಿ. ಬಾರ್ಡ್ರಲ್ಲಿ, ತುದಿ ಬಾರ್ಡ್ರಲ್ಲಿ ಒಂಚೂರು ಆಗಿದೆ, ಕೆಲವೊಂದಕ್ಕೆ ಮಾತ್ರ ಇದೆ. ಬಟ್ ಅದು ಎಲ್ಲೂ ಕೂಡ ಪೂರ್ತಿ ದುಪ್ಪಟ್ಟ ಎಲ್ಲೆಲ್ಲೋ ಒಂಚೂರು ಎಲ್ಲೋ ಒಂದ್ ಕಡೆ ಒಂದೆರಡು ಡಾಟ್ ಆಗಿದೆ ಅಷ್ಟೇ. ಭಾಳ ಚೆನ್ನಾಗಿದೆ. ಇನ್ನ ಕಲರ್ಸ್ ತೋರಿಸ್ತೀನಿ. ಎಲ್ಲೋ ಅಲ್ಲಿ ಇಷ್ಟಿದೆ, ಈ ಬ್ರೈಟ್ ಪಿಂಕ್ ಅಲ್ಲಿ ಇಷ್ಟಿದೆ, ಬ್ರೈಟ್ ಪಿಂಕ್ ದುಪ್ಪಟ್ಟ. ಸೊ ದುಪ್ಪಟ್ಟಗಳ ಕತೆ ಇಷ್ಟ ಆದ್ರೆ ನಮ್ಗೆ ಈ ಸಲ ಮಧುಬಾನಿ ಒಳಗೆ ಕುರ್ತಾ ಸೆಟ್ ಕಳ್ಸಿದ್ದಾರೆ. ಆ ಮಧುಬಾನಿ ಒಳಗೆ ನಿಮ್ಗೆ ಕುರ್ತಾ ಸೆಟ್ ಕಳ್ಸಿದ್ದಾರೆ. ಇದು 1000 ರುಪೀಸ್ಗೆ ವಿತ್ ಶಿಪ್ಪಿಂಗ್ ಕೊಡ್ತೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಪ್ರಿಟಿ, ಎಲ್ರಿಗೂ ತಲುಪ್ಲಿ ಅಂತ ಅಷ್ಟೇನೆ. ಪಾಪ ಏನಂದ್ರೆ ಅವ್ರು ಕಳ್ಸಿರೋ ರೇಟೆ, ಅವ್ರು ಕಳ್ಸಿರೋ ರೇಟು ಶಿಪ್ಪಿಂಗು ಎಲ್ಲ ಪಾಪ ಅವ್ರದ್ರಲ್ಲೇ ಬಂದ್ಬಿಡ್ತದು ನೋಡಿ. ನಾನು ಅವ್ರಿಗೆ ಹೇಳಿದ್ದೀನಿ ಶಿಪ್ಪಿಂಗ್ ನಿಮ್ಮ ತಲೆ ಮೇಲೆ ಹಾಕ್ತೀನಿ ಅಂತ ಕುರ್ತಾಗಳಿಗೆ. ಇದು ಟಾಪು, ಓಕೆನಾ? ಇದು ಟಾಪು ಒಂದು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಕೆಳಗಡೆ ಈ ಥರ ಬಾರ್ಡರ್ ಥರನೇ ಬರುತ್ತೆ, ಕೆಳಗಡೆ ಬರುತ್ತೆ ಇಷ್ಟುದ್ದ ಲಾಂಗ್ ಟಾಪ್, ಫುಲ್ ಲೆಂತ್ ಇದೆ, ಲಾಂಗ್ ಟಾಪ್ ಹೊಲ್ಸ್ಬೋದು. ಇದು ಟಾಪು, ಇದು ನಿಮಗೆ ಬಾಟಮ್. ಇದು ಮಧುಬಾನಿ ಪ್ರಿಂಟ್ ಸಾಫ್ಟ್ ಇದೆ, ಇದು ಕೂಡ ರಫ್ ಇಲ್ಲ, ಮಧುಬಾನಿ ಪ್ರಿಂಟ್ ಇರೋದು. ಇದು ಇದ್ರದ್ದು ಬಾಟಮ್. ಅಂದ್ರೆ ನೀವು ಪಟಿಯಾಲ ಹೊಲ್ಸ್ರಿ, ಸ್ಟ್ರೈಟ್ ಕಟ್ ಪ್ಯಾಂಟ್ ಹೊಲ್ಸ್ರಿ, ಹೇಗಾದ್ರೂ ಹೊಲ್ಸಿ. ಹಾಗೆ ಇದರ ಬ್ಯೂಟಿಫುಲ್ ದುಪಟ್ಟ ನೋಡಿ, ಇದಕ್ಕೂ ಕುಚ್ಚೆಲ್ಲ ಕಟ್ಟಿದ್ದಾರೆ ನೋಡಿ, ಕುಚ್ಚೆಲ್ಲ ಕಟ್ಟಿ ರೆಡಿ ಇದೆ. ಇದರಲ್ಲಿ ಒಂದಷ್ಟು ಸೆಟ್ ಕಳಿಸಿದ್ದಾರೆ. ವೇರಿಯೇಷನ್ಸ್ ಕಲರ್ಸ್ ಅಲ್ಲಿ ಇದೆ, ತೋರ್ಸೇ ಬಿಡ್ತೀನಿ, ಯಾಕಂದ್ರೆ ಆಮೇಲೆ ನನಗದು ನನಗಿದಂತಲ್ಲ. ಇದ್ರಲ್ಲಿ ಸ್ವಲ್ಪ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ. ಮಧುಬಾನಿ ಪ್ರಿಂಟ್ ಅಲ್ಲಿ ಟಾಪು ಪ್ಯಾಂಟು ದುಪಟ್ಟ 1000 ರುಪೀಸ್ಗೆ ವಿತ್ ಶಿಪ್ಪಿಂಗ್ ಕೊಡ್ತಾ ಇದೀವಿ. ಲೈಟ್ ಆಗಿ ಬ್ಲೂ ಮಿಕ್ಸ್ ಆಗಿರುವಂತ ಮಧುಬಾನಿ, ಇಲ್ಲಿ ಬ್ಲೂ ಪ್ರಿಂಟ್ ಬರುತ್ತೆ, ಸಾರಿ ಬ್ಲ್ಯಾಕ್ ಪ್ರಿಂಟ್ ಬರುತ್ತೆ ನೋಡಿ. ಹಾಗೆ ಇದು ಆಸ್ ಯೂಶುವಲ್ ಮರೂನ್. ಇಲ್ಲಿ ನೋಡಿ ಇದೆಷ್ಟು ಚೆನ್ನಾಗಿದೆ, ಗ್ರೀನ್ ಆ್ಯಂಡ್ ರೆಡ್ ಮಿಕ್ಸ್ ಇದೆ. ಇದಕ್ಕೆ ರೆಡ್ ಮಿಕ್ಸ್ ಇರೋ ಪ್ಯಾಂಟು ಆ್ಯಂಡ್ ದುಪಟ್ಟ.
ಒಂಥರ ಇದು ಸಿಲ್ಕ್ ಅಂತಾನೆ ಹೇಳ್ಬೋದು, ಜೂಟ್ ಸಿಲ್ಕು. ಇಷ್ಟಿದೆ. ನನಗೆ ಬಿಟ್ಬಿಡಿ, ನಿಮಗೆ ಬೇಕಾ ಹೇಳಿ, ನಾನು ಕಳಿಸ್ಕೊಡ್ತೀನಿ ಒಳ್ಳೆ ಒಳ್ಳೆ ಕಲರ್ಸ್. ಹಾಗೆ ಇದು ಒಂದೇ ಒಂದು ಪೀಸು ಸಿಲ್ಕ್, pure ಸಿಲ್ಕಲ್ಲಿ ಒಂದು ಪೀಸ್ ಇದೆ. ಇದು 100 ರುಪೀಸ್ ಜಾಸ್ತಿ, because pure silk ಆಗಿರೋದ್ರಿಂದ ಇದು 100 ರುಪೀಸ್ ಜಾಸ್ತಿ. ಆ pure ಸಿಲ್ಕಲ್ಲಿ ಈ ಸ್ಕೈ ಬ್ಲೂ ಕಲರ್ ಒಂದಿದೆ, ಮಧುಬಾನಿಯಲ್ಲೇ ಸ್ಕೈ ಬ್ಲೂ ಒಂದಿದೆ. ಹಾಗೆ ಇದಿಷ್ಟು ಜೂಟ್ ಮಧುಬಾನಿ. ಹಾಗೆ ಎರಡು ಅವ್ರು ನಮಗೆ ಸ್ಯಾಂಪಲ್ ಕಳಿಸಿದ್ದಾರೆ, ಕಾಟನ್ ಕುರ್ತಾ ಕಳಿಸ್ತೀನಿ ನೋಡಿ ಮ್ಯಾಮ್, ನಿಮ್ಮ ವ್ಯೂವರ್ಸಿಗೆ ತೋರಿಸಿ ಅಂತ. ನಿಮಗೆ ತೋರಿಸ್ತೀನಿ, ಇಷ್ಟ ಆದರೆ ತಗೊಳ್ಳಿ. ಹಾಗೆ ನೆಕ್ಸ್ಟ್ ಆರ್ಡರ್ ಮಾಡೋಣ ಆಯಿತಾ ಬೇಕಂದರೆ. ಇದರಲ್ಲಿ ಇದು top bandhani, okay, black and pink bandhani dupatta, ಹಾಗೆ ಬ್ಲ್ಯಾಕ್ ಕಲರ್ ಪ್ಯಾಂಟ್ ಇದೆ. ಇದು ಕೂಡ ಸೇಮ್ ರೇಟ್ 1000 ರುಪೀಸ್ಗೆ ನಾನು ಫುಲ್ ಸೆಟ್ ಕೊಟ್ಬಿಡ್ತೀನಿ ಇದನ್ನು. ವಿತ್ ಶಿಪ್ಪಿಂಗ್ 1000 ರುಪೀಸ್ ಆಗುತ್ತೆ ಇದು. ಇದರಲ್ಲಿ ಎರಡು ಕಲರ್ ಕಳಿಸಿದ್ದಾರೆ. ಇನ್ನೊಂದು ನೋಡಿ, red and blue, red pant ಬರುತ್ತೆ, ಬ್ಲೂ ಆ್ಯಂಡ್ ರೆಡ್ ಮಿಕ್ಸ್ ಆಗಿರೋ ದುಪಟ್ಟ ಬರುತ್ತೆ. ಇವೆಲ್ಲ ಅಂದರೆ ಕೆಲವೊಬ್ಬರಿಗೆ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸಿದ್ರೆ ಏನು ಹೇಳ್ತೀನಿ ಅಂದರೆ, ಇದು ಕೈಯಲ್ಲಿ ಮಾಡಿರೋ ಮಗ್ಗದ ಬಟ್ಟೆ ಆಗಿರೋದ್ರಿಂದ ಮಗ್ಗದ ಬಟ್ಟೆ ತುಂಬಾನೇ ಕಾಸ್ಟ್ಲಿ. ಬಟ್ ಆದ್ರೂ ಈ ಸಿಲ್ಕ್ ಸಾರೀಸು, ಈ ಬಾಟಿಕ್ ಸಾರೀಸು ಇದೆಲ್ಲ 1000 ರುಪೀಸ್, 1100 ರೂಪಾಯಿ ಸಿಗುತ್ತೆ ಅಂದರೆ ನಿಜವಾಗ್ಲೂ ಆಶ್ಚರ್ಯನೇ. ನನಗೆ ಭಾಳ ಖುಷಿ. ಹಂಗಾಗಿ ನಾನು ಇದನ್ನ ಕಂಟಿನ್ಯೂ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಒಳ್ಳೇದು, ನಮ್ಮ ರಾಜ್ಯದಲ್ಲೇ ಎಲ್ಲೂ ಸಿಕ್ಕಲ್ಲ ಅಂದಮೇಲೆ ನಾವು ತರಿಸಿ ತರಿಸಿ ಕೊಡೋದೇ ಒಳ್ಳೇದು ಅಂತ ಕಂಟಿನ್ಯೂ ಮಾಡ್ತೀನಿ. ಈ vlog ಹೇಗೆ ಅನಿಸ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.